ಮತ್ತೆ ಹಾಂ, ಇವಾಗ ಕ್ಯಾರೆಟು ನೀರು ಕುಡಿತಿದ್ದೀನಿ. So hi hello welcome or welcome back to my YouTube channel. So ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು, ನಾನು ನಮ್ಮ ಮನೆಯಿಂದ ಸ್ಟಾರ್ಟ್ ಮಾಡ್ತಿರೋದು. ಬನ್ನಿ ಜಿಮ್ಮಿಗೆ ಹೋಗೋಣ. ಸೊ ಗೈಸ್, ಗಾಡಿ ಬೇರೆ ಪೆಟ್ರೋಲ್ ಇಲ್ಲ, ಹಂಗಾಗಿ ನಡ್ಕೊಂಡು ಹೋಗ್ತೀನಿ ಜಿಮ್ಮಿಗೆ. ಬನ್ನಿ ಜಿಮ್ಮಿಗೆ ಹೋಗೋಣ. ನಮ್ಮ ಬ್ರೋ ಅಲ್ಲೇ ಹೋಗ್ಬಿಟ್ಟಿದಾರಂತೆ, ಹಂಗಾಗಿ ಬನ್ನಿ ಹೋಗೋಣ ಇವಾಗ. ಸೊ ಗೈಸ್, ನಾವು ಜಿಮ್ಮಿಗೆ ರೀಚ್ ಆದ್ವಿ, ಬನ್ನಿ ಹೋಗೋಣ. ಸೊ ಗೈಸ್, ಬನ್ನಿ ಬಾಳೆಹಣ್ಣು ತಗೊಂಬರಕ್ಕೆ ಹೋಗೋಣ ತಗೊಂಬರೋಣ. ಸೊ ಗೈಸ್, ಬಾಳೆಹಣ್ಣು ತಗೊಂಡಿದ್ದಾಯ್ತು, ಬನ್ನಿ ಹೋಗೋಣ ಇವಾಗ. ಇವಾಗ ಜಿಮ್ಮಿಗೆ ಹೋಗ್ಬೇಕು, ಬನ್ನಿ ಹೋಗೋಣ. ಜಿಮ್ಮಿಗೆ ಹೋಗ್ಬೇಕು, ಹೋಗೋಣ. ಬನ್ನಿ ಮುಗೀತು, ಇವಾಗ ಟ್ರೆಡ್ಮಿಲ್ ಮಾಡ್ತಿದ್ವಿ, ಬನ್ನಿ ಮಾಡೋಣ. ಸೊ ಗೈಸ್, ವರ್ಕೌಟ್ ಮುಗೀತು, ಬನ್ನಿ ಇವಾಗ ಮನೆಗೆ ಹೋಗ್ಬೇಕು, ಮನೆಗೆ ಹೊಂಟಿದ್ವಿ. ಸೊ ಗೈಸ್, ಇವಾಗ ಮನೆಗೆ ರೀಚ್ ಆದೆ, ಬನ್ನಿ ಇವಾಗ ಒಳಗೆ ಹೋಗೋಣ. ಶೂ ಎಲ್ಲ ಎತ್ತಿಟ್ಟು. ಸೊ ಮನೆಗೆ ಯಾರೂ ಇಲ್ಲ, ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಬನ್ನಿ ಫ್ರೆಶ್ ಅಪ್ ಆಗಿ ಸಿಗ್ತೀನಿ ನಿಮಗೆ. ಸೊ ಗಾಯ್ಸ್, ಇವಾಗ ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಮುಗಿಸ್ಕೊಂಡು ಇದೆಲ್ಲ ಫ್ರೆಶ್ ಅಪ್ ಮುಗಿಸ್ಕೊಂಡು ಇವಾಗ ಕ್ಯಾರೆಟು ನೀರು ಕುಡಿತಿದ್ದೀನಿ. ಬನ್ನಿ ಅವನ್ನೆಲ್ಲ ಕಂಪ್ಲೀಟ್ ಮಾಡಿ ಸಿಗ್ತೀನಿ ನಿಮಗೆ. ಸೊ ಗಾಯ್ಸ್, ಅದೇ ತಿಂಡಿ ಅದು ಕುಡ್ದಿದ್ದಾಯ್ತು. ಇವಾಗ ತಿಂಡಿ ಮಾಡಬೇಕು, ಬನ್ನಿ ತಿಂಡಿ ಮಾಡೋಣ. ಇವತ್ತು ತಿಂಡಿ ಪುಳಿಯೋಗರೆ ಮಾಡೋಣ ಬನ್ನಿ. ಸೊ ಗೈಸ್, ಇವಾಗ ತಿಂಡಿ ಮುಗಿಸ್ದು ತಿಂಡಿ ಮುಗಿಸ್ಕೊಂಡು ಇವಾಗ ಬನ್ನಿ ಒಂಚೂರು ಬ್ರೋ ಮನೆಗೆ ಹೋಗ್ಬೇಕು, ಬನ್ನಿ ಹೋಗೋಣ ಇವಾಗ. ಸೊ ಗೈಸ್, ಮನೆಯಿಂದ ಇವಾಗ ಬಂದೆ, ಜಸ್ಟ್ ಬಂದು ಇವಾಗ ಹೋಟ್ಲಿಗೆ ಬಂದೀನಿ. ಸೊ ಗೈಸ್, ಇವಾಗ ಹೊಂಡ ಸರ್ಕಲ್ ರೀಚ್ ಆದೆ, ಬನ್ನಿ ಇವಾಗ ದುರ್ಗಮ್ಮನ ದೇವಸ್ಥಾನ ಹತ್ರ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ಈಗ ಅಲ್ಲಿಂದ ನಮ್ಮ ಬ್ರೋದು ಗಾಡಿ ಇಸ್ಕೊಂಡೆ ಇಸ್ಕೊಂಡು ಇವಾಗ ಸೊ ಗೈಸ್, ಇವಾಗ ನಮ್ಮ ಬ್ರೋ ನಾನು ಇವಾಗ ಮನೆಗೆ ಹೊಂಟಿದ್ದೀವಿ, ಬನ್ನಿ ಮನೆಗೆ ಹೋಗೋಣ ಈಗ.
ಹಾಯ್ ಗೈಸ್, ಬನ್ನಿ ಗೈಸ್, ಮನೆಗೆ ಹೋಗೋಣ.
ಮನೆಗೆ ಹೋಗ್ತೀವಿ, ಬನ್ನಿ ಹೋಗೋಣ ಈಗ.
ಮನೆಗೆ ಹೋಗಿ ಊಟ ಮಾಡ್ಕೊಂಡು.
ಸೊ ಗೈಸ್, ಇವಾಗ ಮನೆಗೆ ರೀಚ್ ಆದೆ, ಬನ್ನಿ ಇವಾಗ ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ಸೊ ಗೈಸ್, ಇವಾಗ ಲಂಚ್ ಮುಗೀತು, ಮುಗಿಸ್ಕೊಂಡು ಇವಾಗ ನಮ್ಮ ಬ್ರೋ ಬಿಟ್ಟು ಹೋದರು. ಆಮೇಲೆ ಇವತ್ತೊಂದು ಇನ್ನೊಂದು ಒಂಚೂರು ಇದು ಗ್ಯಾಸ್ ಸಿಲಿಂಡ್ರ್ ಇದೆಯಲ್ಲ, ಇದು ಲೀಕ್ ಆಗ್ತಿದೆ, ಇದೊಂಚೂರು ಚೇಂಜ್ ಮಾಡಿಸ್ಕೊಂಬರ್ಬೇಕು, ಇನ್ನೂ ಕೆಲಸ ಇದ್ದಾವೆ. ನಮ್ಮಣ್ಣ ಬರ್ತೀನಂತ ಅಂದರು, ಕಾಯ್ತಿದ್ದೀನಿ ಅವರಿಗೋಸ್ಕರನೇ.
ಸೊ ಗೈಸ್, ಇವಾಗ ಅಲ್ಲಿ ನೀ ಅದು ಸಿಲಿಂಡರ್ ಅದೆಲ್ಲ ಸರಿ ಮಾಡಿದಾಯ್ತು. ಅಲ್ಲಿ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಇವಾಗ ನಮ್ಮ ಬ್ರೋ ಅವರು ಮನೆ ನೋಡಕ್ಕಂತ ಹೋಗಿದ್ದಾರೆ, ಬನ್ನಿ ತೋರ್ಸೋಣ. ಸೊ ಗೈಸ್, ಇವಾಗ ಅಲ್ಲಿ ನಮ್ಮ ಬ್ರೋ ಅಲ್ಲೆಲ್ಲ ಬಿಟ್ಟು ಆಮೇಲೆ ಅಲ್ಲಿ ಮನೇದು ಏನೇನೋ ಮಾತಾಡೋದಿತ್ತಲ್ಲ, ಎಲ್ಲ ಮಾತಾಡಿ ಆಯಿತು. ಇವಾಗ ಮನೆಗೆ ಹೊಂಟೀನಿ. ಅವಾಗಲೇ ಏನು ವೀಡಿಯೋ ಮಾಡೋಕ್ಕಾಗಿಲ್ಲ, ಒಂಚೂರು ಏನೋ ಇದು ಇತ್ತು. ಹಾಗಾಗಿ ಇವಾಗ ನಮ್ಮ ತಾತ ಮನೆಗೆ ಹೋಗ್ಬೇಕು, ಬನ್ನಿ ಹೋಗೋಣ. ಫಸ್ಟ್ ಮನೆಗೆ ಹೋಗ್ಬೇಕು, ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಆಮೇಲೆ ನಮ್ಮ ತಾತ ಮನೆಗೆ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ಮನೆಗೆ ಬನ್ನಿ, ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಮುಗಿಸ್ಕೊಂಡು ಬನ್ನಿ, ನಮ್ಮ ತಾತ ಮನೆಗೆ ಹೋಗ್ಬೇಕು, ಬನ್ನಿ ಹೋಗೋಣ. ಗೈಸ್, ನಮ್ಮ ತಾತ ಮನೆಗೆ ರೀಚ್ ಆದರೆ ಬನ್ನಿ ಹೋಗೋಣ.
It helps the speaker lead his audience into the scene he describes by creating an imaginary picture.
So guys, ಇವಾಗ ಒಂದು ಊಟ ಮಾಡಿ ಸಿಗ್ತೀನಿ ನಿಮಗೆ ಮತ್ತೆ. ಹಾಂ, ಸೊ ಗೈಸ್, ಅಲ್ಲೆಲ್ಲ ಊಟ ಮುಗೀತು. ಊಟ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಿದ್ವಿ. ಬನ್ನಿ ಮನೆಗೆ ಹೋಗೋಣ ಇವಾಗ. ನಾನು ನಮ್ಮ ತಂಗಿ ಹೋಗ್ತಿದ್ದೀವಿ. ಓಕೆ, ಸೊ ಗೈಸ್, ಇವಾಗ ಮನೆ ರೀಚ್ ಆದ್ವಿ, ಬನ್ನಿ ಹೋಗೋಣ. ಫುಲ್ಲು ಹೊಟ್ಟೆ ಫುಲ್ ಆಗಿದೆ ಗೈಸ್. ಹಂಗಾಗಿ ಇವಾಗ ಹೋಗಿ ಮಲ್ಕೋಬೇಕು. ಹಂಗಾಗಿ ಸೊ ಇಲ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಲ್ಲಾಗ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕ ಬೆಲ್ ಐಕಾನ್ ಸಹ ಕ್ಲಿಕ್ ಮಾಡಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Keep watching.
खत्म, bye bye, tata, good bye, गया.